ಹಾಯ್ ಎಲ್ಲರಿಗೂ, welcome back to my YouTube channel. So ಇವತ್ತೇನು ಮಾಡ್ತಾ ಇದ್ದಾಳೆ ಮಹಿಮಾ ಅಂತ ಅನ್ಕೊತಾ ಇದ್ರಲ್ಲ, ಸೊ ನಾನು ಲಾಸ್ಟ್ ವೀಡಿಯೋ ಅನ್ನ ಲೈಕ್ India ದಿಂದ parcel ಬಂದಿದೆ ಅಂತ ವೀಡಿಯೋ ಹಾಕಿದ್ನಲ್ಲ. ಸೊ ಎಷ್ಟೊಂದು ಜನ ನೀವು ಎಲ್ಲಿಂದ ತೊಗೊಂಬಂದ್ರಿ, ಎಕ್ಸ್ಕ್ಯೂಸ್ ಮೀ, ಯಾವ ಕೊರಿಯರಿಂದ ನೀವು ಕೊರಿಯರ್ ಮಾಡಿಸ್ಕೊಂಡ್ರಿ, ಕಾಂಟ್ಯಾಕ್ಟ್ ನಂಬರ್ ಕೊಡ್ಬೋದಾ, ನಾವು ಕಳಿಸ್ಬೇಕು, ಲೈಕ್ ಕಮೆಂಟ್ಸ್ ಎಲ್ಲ ಓದಿದೆ. ಅದಕ್ಕೆ ನಮ್ಮ ಅಮ್ಮ ಒಂದು ಶಾರ್ಟ್ ವೀಡಿಯೋ ಮಾಡಾಕು, ಲೈಕ್ ಎಷ್ಟಾಗುತ್ತೆ, ಲೈಕ್ ಆಮೇಲೆ ಎಷ್ಟಾಗುತ್ತೆ 1 ಕೆಜಿಗೆ ಎಷ್ಟಾಗುತ್ತೆ ಅಂತ ಎಲ್ಲ ಕೇಳ್ತಾ ಇದ್ರಲ್ಲ. ಸೊ ಅದಕ್ಕೆ ನಮ್ಮ ಅಮ್ಮ ಒಂದು ಶಾರ್ಟ್ ವೀಡಿಯೋ ಮಾಡಾಕು, ಲೈಕ್ ಯೂಸ್ಫುಲ್ ಆಗುತ್ತೆ ಯಾರಿಗಾನ ಕಳ್ಸೋರ್ಗೆ ಅಂತ ಹೇಳಿದರು. ಸೊ ಅವರು ಲೈಕ್ ನಾನು ಯಾವ ಕೊರಿಯರಿಂದ ಅಂತ ನಾವು ಅಪ್ಪ ಅಮ್ಮ ಯಾವ ಕೊರಿಯರಿಂದ ಕಳಿಸ್ರು ಅಂತ ಕೇಳಿದ್ದೀನಿ. ಇಷ್ಟು ದಿನ ಟೈಮ್ ತಗೊಂಡ್ತು. ಸೊ ಲೈಕ್ ನಾವು ಅಪ್ಪನ ಕೇಳಿದೆ, ಯಾವ ಕೊರಿಯರಿಂದ ಎಲ್ಲ ಡೀಟೇಲ್ಸ್ ಕಳಿಸು, ಆಮೇಲೆ ಎಷ್ಟಾಗುತ್ತೆ 1 ಕೆಜಿಗೆ 2 ಕೆಜಿಗೆ ಎಲ್ಲ ಡೀಟೇಲ್ಸ್ ಕೇಳ್ಕೊಂಬಾ ಅಂತ ನಾನು ಕಳಿಸಿದ್ದೆ. ಸೊ ಅಪ್ಪ ಈಗ ಡೀಟೇಲ್ಸ್ ಕೇಳ್ಕೊಂಡು ಬಂದು ನನಗೆ ಹೇಳಿದ್ದಾರೆ. ಅದೇ ನಿಮ್ಗೆ ಹೇಳ್ತಾ ಇದ್ದೀನಿ ಈಗ. ಸೊ ಅದಕ್ಕೆ ಒಂದು ಶಾರ್ಟ್ ವೀಡಿಯೋ ಮಾಡೋಣ, ಲೈಕ್ 5 to 6 minutes ಅಂತ. ಏನು ರೆಡಿ ಆಗಿಲ್ಲ, ಸುಮ್ಮನೆ ನೋಡಿ ತಲೆಗೆ ಹಂಗೆ ಕಟ್ಕೊಂಡಿದ್ದೀನಿ. I like ಮಾಡೋಣ ಅಂತ ರೆಡಿಯಾಗಿ ಕೂತಿದ್ದೀನಿ. ಸೊ ಲೈಕ್ ಎಲ್ಲರೂ ಕೇಳ್ತಾ ಇದ್ರಲ್ಲ, ಎಲ್ಲಿಂದ ತೊಗೊಂಬಂದ್ರಿ, ಎಷ್ಟಾಯಿತು ದುಡ್ಡು, 1 ಕೆಜಿಗೆ ಎಷ್ಟಾಗುತ್ತೆ, 2 ಕೆಜಿಗೆ ಎಷ್ಟಾಗುತ್ತೆ, ಆಮೇಲೆ ಯಾವ ಕೊರಿಯರಿಂದ ನಾವು ಕಳಿಸ್ಬೇಕು ಅಂತ. So it may be helpful for you guys. ಆಮೇಲೆ ಏನೇನು ಕಳಿಸ್ಬೋದು ಅಂತ ಅವರೇ ಹೇಳ್ತಾರೆ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಸೊ ಅವ್ರಿಗೂ ಹೇಳಿದ್ದೀವಿ. ಸೊ ತುಂಬ ಸೋ ಆಯ್ತಲ್ಲ, ಸೊ ನಾನು ನಿಲ್ಲಿಸು ಮಹಿಮಾ. ಈಗ ನಾನು ಬುಕ್ಕಲ್ಲಿ ಬರ್ಕೊಂಡಿದ್ದೀನಿ, ನಮ್ಮ ಅಪ್ಪ ಟೆಕ್ಸ್ಟಲ್ಲಿ ಕಳಿಸಿದ್ರು, ಬಟ್ ಫೋನ್ ರೆಕಾರ್ಡಿಂಗಲ್ಲಿದೆ, ಅದಕ್ಕೆ ನಾನು ಬುಕ್ಕಲ್ಲಿ ಬರ್ಕೊಂಡು ಸೈಡಲ್ಲಿ ಇಟ್ಕೊಂಡಿದ್ದೀನಿ ಎಷ್ಟಾಗಿದೆ ಅಂತ. So don't mind my background, ನನ್ನ ಗ್ರಾಸರಿ ಐಟಮ್ಸ್ ಎಲ್ಲ ಅದು <laughs> ಅಷ್ಟು ಒಬ್ಳಿಗೆ ಅಷ್ಟು ತೊಗೊಂಬಂದು ಇಟ್ಕೊಂಡಿದ್ದೀನಿ. <laughs> ಏನಿಲ್ಲ, ಅಲ್ಲೆಲ್ಲ ಖಾಲಿಯಾಗಿದೆ. ಈಗ ತಿರ್ಗಾ ಹೋಗಿ ಶಾಪಿಂಗ್ ಮಾಡಬೇಕು. ಶಾಪಿಂಗ್ ಅಂದ್ರೇ ತಲೆನೋವು ಬಂದ್ಬಿಟ್ಟೈತೆ ನನಗೀಗ, ದುಡ್ಡು ಖರ್ಚು ಮಾಡಬೇಕು ಅಂತ. ನನಗೆ ಸ್ವಲ್ಪನೂ ಶಾಪಿಂಗ್ ಅಂದ್ರೇ ಇಷ್ಟ ಆಗ್ತಾಯಿಲ್ಲ ಈಗ. ಶಾಪಿಂಗ್ ಎಲ್ಲನೂ ಆಚೆ ಹೋದರೆ ಒಂದು $2-3 ಖರ್ಚಾಗುತ್ತಂತ ಎಲ್ಲೂ ಹೋಗೋದೇ ಇಲ್ಲ, ಆಚೆ ಮನೇಲೇ ಇರ್ತೀನಿ. <sighs> Okay, let me come to the point. Okay, so ಈಗ ನಾನು ಕಳಿಸಿರೋ, ನಾವು ಅಪ್ಪ ಅಮ್ಮ ಕಳಿಸಿರೋ ಕೊರಿಯರ್ ನೇಮ್ ಬಂದ್ಬಿಟ್ಟು ಫಾಸ್ಟ್ ವೇ ಎಕ್ಸ್ಪ್ರೆಸ್ ಅಂತ. ಸೊ ಇದು ಬ್ಯಾಂಗ್ಳೂರಲ್ಲಿ JP ನಗರಲ್ಲಿದೆ. ಎಲ್ಲೇ ಎಕ್ಸಾಕ್ಟ್ ಅಡ್ರೆಸ್ ನಂಗೆ ಗೊತ್ತಿಲ್ಲ. ಸೊ ಜಸ್ಟ್ ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ಈಗ ಏನು ಬೇಕಾದರೂ ಸಿಗುತ್ತೆ. ಸೊ ಫಾಸ್ಟ್ ವೇ ಎಕ್ಸ್ಪ್ರೆಸ್ ಬೇಕಂದರೆ ನನ್ನ ಕಾಂಟ್ಯಾಕ್ಟ್ ನಂಬರ್ನು ಸ್ಕ್ರೀನ್ ಮೇಲೆ ಹಾಕಿರ್ತೀನಿ. ಸೊ ಅವ್ರ ಕಾಂಟ್ಯಾಕ್ಟ್ ನಂಬರು ಆಮೇಲೆ ಲೈಕ್ ಅಡ್ರೆಸ್ ಎಲ್ಲ ಅದರಲ್ಲಿ ಹಾಕಿರ್ತೀನಿ, ಇಲ್ಲಾಂದರೆ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ನೋಡ್ಕೊಳ್ಳಿ. ಆ್ಯಂಡ್ ಅವರು ಬಂದು 1 kgಗೆ, ಜಸ್ಟ್ ನೀವು 1 kg ಕಳಿಸ್ತೀರಾ ಅಂತ ಅಂದ್ಕೊಳ್ಳಿ. ಈಗೇನೋ ಮಾತ್ರೆ, ಚಿಕ್ಕ ಚಿಕ್ಕ ಪುಟ್ಟ ಪುಟ್ಟ ಐಟಮ್ಸ್ ಇರುತ್ತಲ್ವ, ಲೈಕ್ 1 kg ಒಳಗಡೆ ಇರುತ್ತಲ್ಲ, ಅದಕ್ಕೆಲ್ಲ ಲೈಕ್ 2900 ಚಾರ್ಜ್ ಮಾಡ್ತಾರೆ, 2900 rupees. So ಅದೇ 5 kg ನೀವೇನಾನ ಕಳಿಸ್ಬೇಕು ಅಂದರೆ, ಸೊ 5 kgಗೆ 6200 ಚಾರ್ಜ್ ಮಾಡ್ತಾರೆ. ಹೌದು, ನಾನು ಏನಕ್ಕೆ ಹಿಂಗೆ ಸಡನ್ನಾಗಿ ನೋಡಿದ್ರೆ 6000ನ, 2000 ಇದ್ದಿದ್ದು 6000 ಹೆಂಗಾಗ್ಬಿಡ್ದು ಅಂತ ಆಮೇಲೆ ಕ್ಯಾಲ್ಕುಲೇಟ್ ಮಾಡಿದೆ. ಓಕೆ ಓಕೆ, ಡಬಲ್ ಹಾಕ್ತಾರಲ್ಲ ಅಂತ. ಸೊ 5 kgಗೆ 6200 ರೂಪಾಯಿ ಚಾರ್ಜ್ ಮಾಡ್ತಾರೆ ವಿತ್ GST. ಇದೆಲ್ಲ GST, ಈಗ ಟ್ಯಾಕ್ಸ್ ಹಾಕ್ತಾರೆ. ಸೊ GST ಮೇಲಿರುತ್ತೆ. ಅದಾದಮೇಲೆ ನೀವು ಏನಾನ ಜಾಸ್ತಿ ಲೈಕ್ 10 kg ಮೇಲೆ ಕಳ್ಸಂಗಿದ್ರೆ ಅವರು ಪರ್ kgಗೆ 800 ರುಪೀಸ್ ಚಾರ್ಜ್ ಮಾಡ್ತಾರೆ. So this is the cheapest ಅಲ್ವಾ? ಸೊ ಈಗ ನೀವು 10 kg ಕಳಿಸ್ತೀರಾ ಅಂದ್ಕೊಳ್ಳಿ, ಏನೋ ಒಂದು ತಿಂಡಿ ಸಾಮಾನು. ಈಗ ನನ್ನದೇ ಐಟಮ್ಸ್ 25 kg ಇತ್ತು. ಸೊ ಅದಕ್ಕೆ ಏನೋ ಲೈಕ್ ಮೇ ಬಿ 30,000 ಏನೋ ಆಗಿದೆ. I don't know, ನಾನು ಗೆಸ್ ಮಾಡಿ ಹೇಳ್ತಾ ಇದ್ದೀನಿ, ನಾವು ಅಪ್ಪನ ಕೇಳಲಿಲ್ಲ ಅದನ್ನು, ನೀವೇ ಗೆಸ್ ಮಾಡ್ಕೊಳ್ಳಿ. ಸೊ 10 kg ಮೇಲಿದ್ರೆ 800 ಅಂತೆ. ಸೊ ಲೆಕ್ಕ ಹಾಕ್ಕೊಳ್ಳಿ. ಸೊ ಈಗ 10 kg ಮೇಲಿದ್ರೆ 800 ಪರ್ kg ಹಾಕ್ತಾರೆ. ಸೊ 1 kg 800 rupees charge ಮಾಡ್ತಾರೆ, ಆಮೇಲೆ ಪ್ಲಸ್ ಟ್ಯಾಕ್ಸ್ GST. So ನೀವು ನಿಮ್ಮ ಮೇಲೆ ಡಿಪೆಂಡ್ ಆಗುತ್ತೆ. ಈಗ 10 kg ಕಳಿಸಿದ್ರೆ 800 ರುಪೀಸ್ ಹಾಕ್ತಾರೆ, ಇಲ್ಲಾಂದರೆ ಅದಕ್ಕಿಂತ ಕಮ್ಮಿ ಹಾಕಿದ್ರೆ ಅದೇ ಏನೇನು ಚಾರ್ಜಸ್ ಬರುತ್ತೋ ಅದನ್ನು ನೀವು ಕೇಳ್ಕೊಬೋದು. So again <laughs> no, okay. So <laughs> Mahima, ಇದು ನಿಮ್ಗೆ ಏನಾನ ಇನ್ಫಾರ್ಮೇಟಿವ್ ಆಗಿದ್ರೆ please like, share, subscribe and share the video. ಎಲ್ಲರಿಗೂ ಯಾರ್ಯಾರಿಗೂ ಉಪಯೋಗ ಆಗುತ್ತೋ ಕಳಿಸ್ಕೊಳ್ಳಿ, ಎಲ್ಲ ಹ್ಯಾಪಿಯಾಗಿರಿ. ಸೊ ಸೇಫಾಗಿ ನಮ್ಮ ಮನೆ ಹತ್ರ ಬರುತ್ತೆ, ನಮ್ಮ ಮನೆಗೂ ಬಂದಿದೆ ಸೇಫಾಗಿ. ಅವ್ರ ಅಡ್ರೆಸ್ ಕರೆಕ್ಟಾಗಿ ಕೊಡಿ. ಕೆನಡಾದಲ್ಲಿ ಅವ್ರ ಅಡ್ರೆಸ್ ಪ್ರಾಪರಾಗಿರಬೇಕು. ಆಮೇಲೆ ಎಣ್ಣೆ ಲಾಸ್ಟ್ ಟೈಮ್ ಹಾಕಿದ್ರು, ಈ ಸತಿ ಏನೋ ಲೈಕ್ ಏನು ಏರ್ಪೋರ್ಟಲ್ಲಿ ತೆಗ್ದಾಕಿದ್ರಂತೆ. ಸೊ ಅದು ನಮ್ಮ ಮನೆಗೆ ವಾಪಸ್ ಕಳಿಸ್ತಾ ಇದ್ದಾರೆ. ಏನನ್ನ ವಾಪಸ್ ಕಳಿಸಿದ್ರೆ ನಿಮ್ಮ ಅಡ್ರೆಸ್ಗೆ ಪೋಸ್ಟ್ ಮಾಡ್ತಾರೆ, not to worry. Because ನಮ್ಮಮ್ಮ ಎಣ್ಣೆ ಹಾಕಿದ್ರು. ನಾನು ಹೇಳ್ದೆ ಚಿಕ್ಕ ಚಿಕ್ಕ ಬಾಟ್ಲಲ್ಲಿ, ಒಂದೊಂದು ಲೀಟರ್ ಬಾಟಲಲ್ಲಿ ಹಾಕಿ ಅಂತ. ನಮ್ಮಮ್ಮ 2 ಲೀಟರ್ ಬಾಟಲಲ್ಲಿ ಹಾಕಿದ್ರು. ಅವರು ಏನೋ ಏನೋ ಇಲ್ಲೆಲ್ಲ ಗಲಾಟೆ ನಡೀತಾ ಇದೆ US ಅಲ್ಲಿ, ಸ್ಟ್ರೈಕ್ಸ್ ಎಲ್ಲ, ಸೊ ಅದಕ್ಕೆ ಹಾಕಿಲ್ಲ ಅಂತ ಏನೋ ಹೇಳಿದ್ರಂತೆ. I don't know proper reason ಏನಕ್ಕಂತ, but ಏನೋ ಸ್ಟ್ರೈಕ್ಸ್ ಎಲ್ಲ ನಡೀತಾ ಇದೆ US ಅಲ್ಲಿ, ಅದಕ್ಕೆ ಹಾಕೋಕ್ಕಾಗಲ್ಲ ಅಂತ ಹೇಳಿದ್ರಂತೆ reason. Maybe, I don't know. <laughs> ಒಂದು ಸ್ವಲ್ಪ ಡೌನ್ ಟೌನ್ ಸೈಡ್ಸಲ್ಲೆಲ್ಲ ಲೈಕ್ ಸ್ಟ್ರೈಕ್ಸ್ ಎಲ್ಲ ನಡೀತಾ ಇದೆ. ಬಟ್ ನಾನಿರೋದು ಸಬರ್ಬ್ಸ್, ಅಂದರೆ ವಿಲೇಜ್ ಏರಿಯಾದಲ್ಲಿ. <laughs> ಅಂದರೆ ಸ್ವಲ್ಪ ಡೆವಲಪ್ ಆಗಿದೆ ನನ್ನ ಏರಿಯಾ, ನಾನು ಇರೋ area. So no worries. Village ಅಂದರೆ ತುಂಬ ವಿಲೇಜ್ ಅಂತ ಏನಿಲ್ಲ. ಇಲ್ಲೆಲ್ಲ ವಿಲೇಜ್ ಅಂದರೆ ಅಷ್ಟೊಂದು ಹೆದರ್ಕೊಳೋದೇನಿಲ್ಲ, ಏನು ಸಿಗಲ್ಲ ಅನ್ನಂಗೇನಿಲ್ಲ, ಎಲ್ಲ ಸಿಗುತ್ತೆ. ಕ್ವೈಟ್ ಗುಡ್ ಏರಿಯಾದಲ್ಲೇ ನಾನು ಇದ್ದೀನಿ. ಇನ್ನೇನು ಹೇಳಬೇಕು ಅಷ್ಟೇ, ಇನ್ನೇನಿಲ್ಲ. Hope this video is informative. ಇನ್ನು ನಾನು ಇವತ್ತು ಏನು ಕುಕ್ ಮಾಡಿದ್ದೀನಿ ತೋರಿಸ್ತೀನಿ. ನನ್ನ ಹತ್ರ ಬೇಳೆ ಇಲ್ಲ, ಬೇಳೆ ತರಬೇಕು. ಅದೇ ಹೋಗಬೇಕು ಶಾಪಿಂಗ್ ಅನ್ನೆಲ್ಲ, ಬೇಳೆ ಇಲ್ಲ, ಏನಿಲ್ಲ. ಬೇಳೆ ತರಬೇಕು, ಎಲ್ಲ ಬರ್ಕೊಬೇಕು. ಕೊತ್ತಂಬರಿ ತರಬೇಕು, ಯಾಕಂದರೆ ಮಿಂಟ್ ಚಟ್ನಿ ಮಾಡಿ ನಾನು ರೆಫ್ರಿಜರೇಟ್ ಮಾಡ್ಕೊತೀನಿ. ಮಿಂಟ್ ಚಟ್ನಿ ಸಕ್ಕತ್ತಾಗಿರುತ್ತೆ. So let me show you guys. So ಅದಕ್ಕೆ ಪುದೀನ ನಮ್ಗೆ ಗೊತ್ತಿರೋರೊಬ್ಬರು ಅವ್ರ ಮನೆ ಮುಂದೆ ಬೆಳೆಸಿದ್ರು, ಅದಕ್ಕೆ ಇಷ್ಟು ಕಿತ್ಕೊಂಬಂದು ನಂಗೆ ಕೊಟ್ಟಿದ್ದಾರೆ. ಇದನ್ನು ಬಿಡಿಸೋ ಅಷ್ಟೊತ್ತಿಗೆ ನನ್ನ ತಲೆ ಚಿಟ್ಟಿಡಿಯುತ್ತೆ. ಇದೆಲ್ಲ ನೋಡಿ, ಪುದೀನನೇ ಘಮ ಘಮ ಅಂತ ಇದೆ. ಇದಕ್ಕೆ ಇದನ್ನೆಲ್ಲ ಬಿಡಿಸಿ ಈಗ ಸೈಡಲ್ಲಿ ಇಡಬೇಕು ಅಂದ್ಕೊತಾ ಇದ್ದೀನಿ. ಅದಕ್ಕೆ ಕೊತ್ತಂಬರಿ ತರಬೇಕು, ಒಂದೆರಡು ಕಟ್ಟು ಕೊತ್ತಂಬರಿ. ಅದನ್ನು ಮಿಂಟ್ ಹಾಕಿ ಸ್ವಲ್ಪ ಏನೋ ಮೆಣಸಿನ್ಕಾಯಿ ಹಾಕಿ ಉಪ್ಪಾಕಿ ಇಟ್ಟರೆ ಸಕ್ಕತ್ತಾಗಿರುತ್ತೆ. ಅದನ್ನು ನೀವು ಮೊಸರು ಜೊತೆ ಮಿಕ್ಸ್ ಅಂದರೆ ರೆಫ್ರಿಜರೇಟ್ ಮಾಡ್ಕೊಳ್ಳಿ. ಯಾವಾಗ ಬೇಕೋ ಆ ಮಿಂಟು ತೆಗೆದ್ಬಿಟ್ಟು ಸ್ವಲ್ಪ ಮೊಸರು ಹಾಕಿ ಕಲಸಿ ತಿಂತಾಯಿದ್ರೆ, ಏನಾನ ಬಾರ್ಬಿಕ್ಯೂ ಮಾಡಿದಾಗ ಇಲ್ಲಾಂದರೆ ಚಿಕನ್ ಕಬಾಬ್ ಮಾಡಿದಾಗ ಮಿಂಟ್ ಚಟ್ನಿ ಸಕ್ಕತ್ತಾಗಿರುತ್ತೆ, ಬಾಯಲ್ಲಿ ನೀರು ಬರುತ್ತೆ. ಇಲ್ಲಾಂದರೆ ಬೋಂಡ ಮಾಡಿದಾಗ, ಈಗ ಏನು ಮಳೆ ಬರ್ತಾ ಇರುತ್ತೆ, ಅವಾಗ ಬೋಂಡ ಮಾಡ್ತೀರಾ, ಅದಕ್ಕೆ ಮಿಂಟ್ ಚಟ್ನಿ ಬೇಕು ಅನಿಸುತ್ತೆ. ಟಕ್ ಅಂತ ಮಿಂಟಿಲ್ಲ ಅಂದರೆ ಈ ಥರ ಮಾಡಿ ರೆಫ್ರಿಜರೇಟ್ ಮಾಡಿಕೊಂಡ್ರೆ 2 ಮಿನಿಟ್ಸಲ್ಲಿ ಆಗೋಗ್ಬಿಡುತ್ತೆ, ಸಕ್ಕತ್ತಾಗಿರುತ್ತೆ. ಆ್ಯಂಡ್ ಇವತ್ತು ನಾನು I made ಏನಿದು ಮ್ಯಾಂಗೋ ಚಿತ್ರಾನ್ನ, ಮಾವಿನ ಹಣ್ಣು ಚಿತ್ರಾನ್ನ ಮಾಡಿದ್ದೀನಿ. ಮಾವಿನ ಹಣ್ಣು ಚಿತ್ರಾನ್ನ ಸಖತ್ತಾಗಿ ಬಂದಿದೆ. ಮಾವಿನ ಹಣ್ಣು ತುರಿದ್ಬಿಟ್ಟು ಚಿತ್ರಾನ್ನ ಮಾಡ್ಕೊಂಡಿದ್ದೀನಿ. ಏನಿರಲಿಲ್ಲ ಅದಕ್ಕೆ ವೆಜಿಟೇಬಲ್ಸು, ಮಾವಿನ ಹಣ್ಣು ಇತ್ತಂತ ಮಾವಿನ ಹಣ್ಣು ಮಾಡ್ಕೊಂಡಿದ್ದೀನಿ, ಅನ್ನ ಮಾಡ್ಕೊಂಡಿದ್ದೀನಿ ಅದಕ್ಕೆ. ಆ್ಯಂಡ್ ಇಲ್ಲಿ ಬಂದು ಇದು ಮೇನ್, because ಇದೇನಂದರೆ ನಮ್ಮಮ್ಮ ನನಗೆ, ನಾನು ಡೈಲಿ ರಾಗಿ ಗಂಜಿ ಕುಡಿತಾ ಇದ್ದೆ. ಬ್ರೇಕ್ಫಾಸ್ಟ್ಗೆ ಏನು ಮಾಡೋದು, ಅದೇ ರೈಸು, ಇಡ್ಲಿ ದೋಸೆ ಎಲ್ಲ ಮಾಡೋಕ್ಕೆ ಅಷ್ಟೊಂದು ಟೈಮ್ ಇರಲ್ಲ ನನಗೆ ಫಸ್ಟ್ ಆಫ್ ಆಲ್. ಅದಕ್ಕೆ ನಾನು ಏನು ಮಾಡ್ತಾಯಿದ್ದೆ, ರೀಸೆಂಟ್ 1 ಮಂತಿಂದ ಏನೋ ಸ್ಟಾರ್ಟ್ ಮಾಡ್ಕೊಂಡಿದ್ದು ನಾನು. ಸೊ 1 ಮಂತಿಂದ, ಅಪ್ರಾಕ್ಸಿಮೇಟ್ಲಿ 1 ಮಂತಿಂದ ನಾನು ರಾಗಿ ಗಂಜಿ ಕುಡಿಯೋಕ್ಕೆ ಸ್ಟಾರ್ಟ್ ಮಾಡಿದೆ. Because ನನಗೆ ತುಂಬ ಎನರ್ಜಿ ಇಲ್ದಂಗೆ ಲೈಕ್ ಅನ್ನಿಸೋದು. I used to not feel energetic. ಏನೇ ಮಾಡಿದ್ರು ಒಂದು ಸ್ವಲ್ಪ ಕೈ ನೋವು ಬಂದ್ಬಿಡೋದು, ಕಾಲು ನೋವು ಬಂದ್ಬಿಡೋದು, ಸುಸ್ತಾಗ್ಬಿಡೋದು. ಸೊ ಏನು ಮಾಡಿದೆ, ನಾನು ದಿನದಲ್ಲಿ ಏನಾನ ಒಂದು ಲೈಕ್ ಹೆಲ್ದಿ ಫುಡ್ ತಿನ್ಬೇಕಂತ ನಾನು ಡಿಸೈಡ್ ಮಾಡಿದೆ. ಲೈಕ್ ಏನೋ ಒಂದು like ragi is very healthy. ನಾವು ಮನೆಯಲ್ಲಿ ಡೈಲಿ ರಾಗಿ ಮುದ್ದೆ ಇದ್ದೇ ಇರುತ್ತೆ, ನಾವು ಅಪ್ಪಂಗೆ ಕಂಪಲ್ಸರಿ ಬೇಕೇ ಬೇಕು. So it's like very healthy food, ರಾಗಿ ತುಂಬ healthy food. So like daily ರಾಗಿ ಮುದ್ದೆ ತಿನ್ನೋಕ್ಕಾಗಲ್ಲ, because daily ದಾಲ್ ಮಾಡ್ಕೊಂಡು ತಿನ್ನಬೇಕು ರಾಗಿ ಮುದ್ದೆ ಬೇಕಂದರೆ. ಅಟ್ಲೀಸ್ಟ್ ಗಂಜಿ ಮಾಡ್ಕೊಂಡು ಕುಡಿಯೋಣ ಅಂತ ಡಿಸೈಡ್ ಮಾಡಿದೆ. ಒಂದು ತಿಂಗಳು ಕಂಟಿನ್ಯೂಸ್ ಮಾಡಿದೆ, ಬಿಡ್ದಂಗೆ ಕಂಟಿನ್ಯೂಸ್ ಹಂಗೆ ಡೈಲಿ ರಾಗಿ ಗಂಜಿ ಕುಡಿದೆ. ಫುಲ್ ಎನರ್ಜೆಟಿಕ್ ಅನಿಸ್ತು, ಏನೊಂದು ಸ್ವಲ್ಪ ಸುಸ್ತಾಗ್ತಿರ್ಲಿಲ್ಲ, ಏನಾಗ್ತಿರ್ಲಿಲ್ಲ, because very powerful ಅದು. ಒಂದು ಗ್ಲಾಸ್ ಕುಡಿದ್ಬಿಟ್ರೆ ಸಾಕು, ಫುಲ್ ಎನರ್ಜಿ ಬಂದು, ಲೈಕ್ ಬ್ರೇಕ್ಫಾಸ್ಟ್ಗೆ, not for lunch again. So ನಾನು ಏನು ಬ್ರೇಕ್ಫಾಸ್ಟ್ಗೆ ರಾಗಿ ಗಂಜಿ ಕುಡಿಯೋಕ್ಕೆ ಸ್ಟಾರ್ಟ್ ಮಾಡಿದೆ. ಅದಕ್ಕೆ ನಮ್ಮ ಅಮ್ಮಂಗೆ ಹೇಳಿದೆ. ನಮ್ಮಮ್ಮ ನನ್ನ ಸ್ಕೂಲ್ ಡೇಸಲ್ಲಿ ಒಂಥರ ಗಂಜಿ ಮಾಡೋರು. ಅಂದರೆ ಈ ಗ್ರೈನ್ಸ್ ಎಲ್ಲ ಹಾಕಿ, ಏನು ಗ್ರೈನ್ಸು ಅಂದರೆ ನವಧಾನ್ಯ ಬರುತ್ತಲ್ಲ, ನವಧಾನ್ಯ, ಆ ಕಾಳು ಈ ಕಾಳು ಒಂದು 21 ಐಟಮ್ಸ್ ಹಾಕ್ಬಿಟ್ಟು ಗಂಜಿ ಥರ ಲೈಕ್ ಪೌಡರ್ ಥರ ಮಾಡಿಬಿಟ್ಟು it same taste like Horlicks. So Horlicks ಇದನ್ನ ಟೇಸ್ಟ್ ಮಾಡಿದ್ರೆ ನೀವು like oh it's very good, taste like Horlicks ಅಂತೀರ. ಸೊ ಇದು ನಿಮ್ಮ ಮಕ್ಳಿಗೆ ಕೊಟ್ಟರೆ ಲೈಕ್ ಚಿಕ್ಕವ್ರಿಗೆ ಸೆರ್ಲಿಕ್ಸ್ ಬದಲು ಇದನ್ನ ಕೊಡ್ತಾ ಇದ್ರಲ್ಲ, what is that, like ಚಿಕ್ಕ ಮಕ್ಕಳಿಗೆ ಸರಿ ಸರಿ ಮಾಡ್ಕೊಂಡು ತಿನ್ಸ್ತಾರಲ್ವಾ, ಲೈಕ್ ರಾಗಿ ಸರಿ ಇಲ್ಲಾಂದರೆ ಈ ಥರ ಎಲ್ಲ ಗ್ರೈನ್ಸ್ ಹಾಕಿ ಸರಿ ಮಾಡಿ ತಿನ್ಸೋರಲ್ವ, ಅದೇ ಥರ ಪೌಡರ್ ಮಾಡಿಟ್ಬಿಟ್ಟು ನಮಗೆ ಗಂಜಿ ಮಾಡ್ಕೊಡೋದು. It's very good, very very good for health. So ಅದಕ್ಕೆ ನಮ್ಮ ಅಮ್ಮಂಗೆ ಹೇಳಿದೆ ಪೌಡರ್ ಮಾಡಿ ಕಳಿಸು ಅಂತ. ನಮ್ಮ ಅಮ್ಮ ಇಷ್ಟು ಕಳಿಸಿದ್ದಾರೆ. ಅದೇ ನಾನು ಹೇಳಿದ್ನಲ್ಲ ಏನು ಇದೆಲ್ಲ ನಮ್ಮ ಅಮ್ಮನ ಕೇಳಬೇಕು ಅಂತ ಲಾಸ್ಟ್ ವೀಡಿಯೋದಲ್ಲಿ. ಸೊ ಅದನ್ನೇ ಕಳಿಸಿದ್ದಾರೆ. ನಾನು ಲೈಕ್ ಫ್ರಿಜ್ಜಲ್ಲಿ ಹಿಂಗೆ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ. ಇದೊಂದೇ ಬಾಟಲ್ ಅಲ್ಲ, ಇನ್ನೊಂದು ದೊಡ್ಡ ಬಾಟಲಲ್ಲಿ ಸ್ಟೋರ್ ಮಾಡಿದ್ದೀನಿ. ಇದನ್ನು ಸದ್ಯಕ್ಕೆ ಈ ಗ್ಲಾಸಲ್ಲಿ ಕಂಟೈನರಲ್ಲಿ ಇಷ್ಟು ತುಂಬೋಗಿದೆ, ಇನ್ನೂ ಒಂದು ಫುಲ್ಲು ಕಂಟೈನರ್ ತುಂಬಿದೆ. ಮೇ ಬಿ 6 ತಿಂಗ್ಳಿಗೆ ಆಗುತ್ತೆ ನನಗೆ. ಇನ್ನೊಂದು ಬಾಟಲ್ ಅಂದರೆ ಇಲ್ಲಿ ನೋಡಿ. ಸೊ ಈ ಫುಲ್ ಬಾಟಲಲ್ಲಿ ಇದೆ. ಸೊ ಎಲ್ಲ ತುಂಬಿಟ್ಟಿದ್ದೀನಿ. ಯಾ, ಇದರಲ್ಲಿ ನಮ್ಮಮ್ಮ 21 ಐಟಮ್ಸ್ ಗ್ರೈನ್ಸ್ ಹಾಕಿದ್ದಾರೆ. ಏನಂತ ಕೇಳಬೇಡಿ, ನಮ್ಮಂಗೆ ಬೇಕಂದರೆ ನಾನು ಕೇಳ್ಕೊಂಡು ನಾನು ಹೇಳ್ತೀನಿ. Very good for health. ನನ್ನ ಫ್ರೆಂಡ್ಗೂ ಹೇಳ್ತಾ ಇದ್ದೆ, ನನ್ನ ಸ್ಕೂಲ್ ಫ್ರೆಂಡ್ಗೆ, ಹೋಗಿ ನಮ್ಮ ಅಮ್ಮನ ಹತ್ರ ಇಸ್ಕೊಂಬಾ, ಅವಳು ಬ್ರೇಕ್ಫಾಸ್ಟೇ ತಿನ್ನಲ್ಲ, ಅದಕ್ಕೆ ನಾನು ಹೇಳ್ದೆ ಹೋಗಿ ನಮ್ಮ ಅಮ್ಮನ ಹತ್ರ ಇಸ್ಕೊಂಬಾ, ಕುಡಿ, ವೆರಿ ಹೆಲ್ದಿ. ನಿಂಗೆ ಏನಾನ ಮಾರ್ನಿಂಗ್ ತಿನ್ಬೇಕನ್ಸಲ್ಲ ಅಂದರೆ ಇದು ಲಿಕ್ವಿಡ್ ಐಟಮ್ ಆದರೆ ಗಳಗಳ ಅಂತ ಹೋಗ್ಬಿಡುತ್ತಲ್ವಾ, ಹಾಲು ಕುಡ್ದಿಲ್ಲ ಅಂದರೆ ಲಿಕ್ವಿಡ್ ಐಟಮ್ ಜಸ್ಟ್ ಈಗ ಜಾಬ್ಗೆ ಹೋಗ್ತಾ ಇದ್ರೆ ಒಂದು ಲೈಕ್ ಒಂದು ಕಂಟೈನರಲ್ಲಿ ಹಾಕೊಂಡು ಹಂಗೆ ಸಿಪ್ ಮಾಡ್ಕೊಂಡು ಒಂದೊಂದು ಸಿಪ್ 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 ಅಂದ್ಕೊಂಡು ಹೋಗೋ ಅಷ್ಟೊತ್ತಿಗೆ ಖಾಲಿ ಆಗಿಬಿಡುತ್ತೆ. ಅದಕ್ಕೆ ಅವಳಿಗೆ ಹೇಳ್ತಾ ಇದ್ದೆ, ತೊಗೊಂಬ ಪೌಡರು ಮಾಡ್ಕೊಂಡು ಕುಡಿ, ವೆರಿ ವೆರಿ ಹೆಲ್ದಿ ಅಂತ ಹೇಳ್ತಾ ಇದ್ದೆ. ಅವಳು ಹೋಗ್ತೀನಿ ಹೋಗ್ತೀನಿ ಅಂತ ಹೋಗಿಲ್ಲ ನಾವು ಮನೆಗೆ. ನಾನು ಹೆಂಗೆ ಮಾಡ್ತೀನಿ ಅಂದರೆ ಸ್ವಲ್ಪ ಹಾಲು ಹಾಕ್ತೀನಿ, ಆಮೇಲೆ ನೀರು ಹಾಕ್ತೀನಿ, ಒಂದು ಅರ್ಧ ನೀರು ಹಾಕ್ತೀನಿ, ಆಮೇಲೆ ಬೆಲ್ಲ. ಸಕ್ಕರೆ 3 ವರ್ಷ ಆಯ್ತು ಅನ್ಸುತ್ತೆ ನಾನು ತಿಂದು, ಸಕ್ಕರೆನೇ ತಿಂದಿಲ್ಲ. I purposefully ಏನು ಕಟ್ ಡೌನ್ ಮಾಡಿಲ್ಲ, ಸ್ವೀಟ್ಸ್ ಎಲ್ಲ ತಿಂತೀನಿ, but I am not a sweet person. ನಾನು ಸ್ವೀಟ್ ಪರ್ಸನ್ ಅಲ್ಲ, ಖಾರ ಪರ್ಸನು. ಅದಕ್ಕೆ ನಾನು I am okay with anything, go with the flow ಅನ್ನಂಗೆ. ನಾನು ಬೆಲ್ಲ, ಬ್ರೌನ್ ಶುಗರ್ ತಂದೆ, ಶುಗರೇ ತಂದಿಲ್ಲ ಇದುವರೆಗೂ ನಾನು ಹೇಳ್ಬೇಕಂದ್ರೆ USAಗೆ ಬಂದಾಗಿಂದ. ಬ್ರೌನ್ ಶುಗರ್ ತಂದೆ, ಒಂದು ಸ್ವಲ್ಪ ದಿನ ಯೂಸ್ ಮಾಡಿದೆ, ಆದಮೇಲೆ ಬೆಲ್ಲ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಗಂಜಿಗೆಲ್ಲ ಬೆಲ್ಲ ಸಕ್ಕತ್ತಾಗಿರುತ್ತೆ, ಟೇಸ್ಟ್ ಕೊಡುತ್ತೆ ಅಂತ. ಅದಾದಮೇಲೆ ನೀರು ಹಾಕಿದ್ಮೇಲೆ ಒಂದು ಸ್ವಲ್ಪ ಬೆಲ್ಲ ಹಾಕ್ತೀನಿ. ಉಂಡೆ ಬೆಲ್ಲ ತರ್ತೀನಿ ಇಲ್ಲಿ. ಸೊ ಕುಟ್ಟಿ ಪೌಡರ್ ಮಾಡಿ ಇಟ್ಕೊಂಡಿರ್ತೀನಿ. ಅದಾದಮೇಲೆ ಆ ಪೌಡರ್, ನಮ್ಮಮ್ಮ ಕೊಟ್ಟಿರೋ ಪೌಡರ್ನ 3 ಸ್ಪೂನ್ ಹಾಕ್ತೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ, ಒಂದು 5-10 ನಿಮಿಷ ಕುದಿಸ್ತೀನಿ ಚೆನ್ನಾಗಿ. ಡನ್. ಹಾಗೆ ಬಿಟ್ಬಿಟ್ಟು ಬೆಳಿಗ್ಗೆ ಬ್ರೇಕ್ಫಾಸ್ಟ್ಗೆ ನಂದು ಒಂದು ಬಾಟಲ್ ಇದೆ, ಅದರಲ್ಲಿ ಹಾಕೊಂಡು ಹೋಗ್ತೀನಿ. I will be like set till 11-12 o'clock. ನನಗೇನು ಹೊಟ್ಟೆ ಹಸಿಯೋದೇ ಇಲ್ಲ. ಹೊಟ್ಟೆ ಹಸಿದ್ರೆ ಅದಕ್ಕೊಂದು ಒಂದು ಸತಿ ಸಿಪ್ ತೊಗೊತೀನಿ, like I'll be like full. ಬಾದಾಮಿ ಬೇಕಂದರೆ ನೀವು ಬಾದಾಮಿ ಸೈಡಲ್ಲಿ ಹಾಕೊಬೋದು ತಿನ್ನೋಕ್ಕೆ, ಡ್ರೈಡ್ ಲೈಕ್ ಏನೋ ಸೋಕ್ಡ್ ಬಾದಾಮಿ. ಇಲ್ಲಾಂದರೆ ಇದೇ ಸಾಕಾಗುತ್ತೆ ನನಗೆ, ಇದೇ ಸೆಟ್ ಆಗಿದೆ. ನೋಡಿ ಹೆಂಗಿದೆ, ಲೈಕ್ ಸೇಮ್ ಲೈಕ್ ಹಾರ್ಲಿಕ್ಸ್ ಇರ್ತಾನೆ. Horlicks will be little bit white, but this one ನಾನು ತುಂಬ ತೆಳ್ಳಗೆ ಮಾಡ್ಕೊತೀನಿ, ಯಾಕಂದರೆ ನನಗೆ ಕುಡಿಯೋಕೆ ಈಸಿ ಆಗುತ್ತೆ ಅಂತ.
ತುಂಬ ಗಟ್ಟಿಗೆ ಮಾಡ್ಕೊಂಡ್ರೆ ನಮ್ಗೆ ಕುಡಿಯೋಕ್ಕೆ ಆಗಲ್ಲ. ಹಿಂಗೆ ಸಿಪ್ ತೊಗೊಳಾಗ ಕಷ್ಟ ಪಡಬೇಕು ಸಿಪ್ ತೊಗೊಳಕ್ಕೆ. ಅದಕ್ಕೆ ನಾನು ತೆಳ್ಳಗೆ ಮಾಡ್ಕೊತೀನಿ. ಒಂದು ಸಿಪ್ ತೊಗೊಂಡಿದ ತಕ್ಷಣ ಗಳಗಳ ಅಂತ ಹೊಟ್ಟೆ ಒಳಗಡೆ ಹೋಗ್ಬಿಡ್ಬೇಕು. ನಮ್ಮಮ್ಮ ಹಿಂಗೆ ಮಾಡ್ಕೊಡೋರು ಸ್ಕೂಲಲ್ಲಿ. ನನ್ನ ತಮ್ಮ ಏನು ಮಾಡೋನು ಅಂದರೆ, ನನ್ನ ತಮ್ಮ ಏನಾರು ನಮ್ಮಮ್ಮ ಇಲ್ಲ ಅಂದರೆ ಹೋಗ್ಬಿಟ್ಟು ಸಿಂಕಲ್ಲಿ ಚೆಲ್ಲೋದು, ಅಲ್ಲಿ ಚೆಲ್ಲೋದು, ಇಲ್ಲಿ ಚೆಲ್ಲೋದು. ಇನ್ನು ನನ್ನ ಕಸಿನ್ ಬ್ರದರ್, ನಮ್ಮ ಆಂಟಿ ಮಗ, ಅಂದರೆ ನಮ್ಮಮ್ಮ ತಂಗಿ ಮಗ, ಅವ್ನು ಇನ್ನೂ ಸಿಕ್ಕಾಪಟ್ಟೆ ತೀಟೆ ಅವನು. ಏನು ಮಾಡೋನು, ಈ ಥರ ನಮ್ಮಮ್ಮ ಪೌಡರ್ ಮಾಡಿದ್ದು ಅವ್ರಿಗೂ ಒಂದು ಸ್ವಲ್ಪ ಕೊಡೋರ. ಅವನೇನು ಮಾಡೋನು, ಯಾವಳು ಕುಡಿತಾಳೆ, ಚೆನ್ನಾಗಿರುತ್ತೆ, ಇವ್ರು ಕುಡಿಯೋಕೆ ಇಷ್ಟ ಆಗಲ್ಲ. ನಾವು ಒಂದ್ಸತಿ ಹೋಗ್ಬಿಟ್ಟು ಸೋಫಾ ಹಿಂದೆ ಹಾಕ್ಬಿಟ್ಟು, ಸೋಫಾ ಹಿಂದೆ ಇರುತ್ತಲ್ಲ, ಅಲ್ಲಿ ಚೆಲ್ಬಿಟ್ಟಿದ್ದಾನೆ ಆ ಗಂಜಿ ಫುಲ್ಲು. ಅದು ಇರುವೆ ಎಲ್ಲ ಅಂಟ್ಕೊಂಡು ಹೆಂಗೋ ನಾವು ನಮ್ಮ ಆಂಟಿ ನೋಡ್ಕೊಂಡು ಆಮೇಲೆ ಲೈಕ್ ಏನೋ ಕೌಶಿ ಕುಡಿಯೋಕೆ ಕೊಟ್ರೆ ಹಿಂಗೆ ಮಾಡಿದ್ಯಾ ಅಂತ ಎಲ್ಲ ಬೈದಿದ್ರು. ಅವ್ನು ಸಿಕ್ಕಾಡೆ ತರಲೆ, ಅದೆಲ್ಲ ನೆನಪಾಗುತ್ತೆ. ಸೊ ಮಾಡ್ಕೊಂಡು ಕುಡೀರಿ ಡೈಲಿ ಅಟ್ಲೀಸ್ಟ್ 1 ಗ್ಲಾಸ್ ರಾಗಿ ಗಂಜಿನ ಏನಾನ ಹೆಲ್ದಿಯಾಗಿ ಕುಡಿಯೋಕ್ಕೆ ಮಾಡಿ. ಡೈಲಿ ರೈಸು, ದಾಲು, ವೆಜಿಟೇಬಲ್ಸಲ್ಲಿ ಪ್ರೋಟೀನ್ಸ್ ಇಲ್ಲ. ವೆಜಿಟೇಬಲ್ಸಲ್ಲಿ ಏನು what they ಕಾಲ್ ಅದಿಲ್ವೇ ಇಲ್ಲ. ಆ್ಯಂಡ್ ನಾವು ತಿನ್ನೋ ಐಟಮ್ಸಲ್ಲಿ ರೈಸ್ ಬಿಟ್ಟು ಇನ್ನೇನು ತಿಂತೀವಿ ನಾವು, ಅದರಲ್ಲಿ ಏನಿದೆ ಅಂತ ಅಂದ್ಕೊತೀವಿ. ದಾಲಲ್ಲಿ ಒಂದು ಸ್ವಲ್ಪ ಪ್ರೋಟೀನ್ ಬರುತ್ತೆ. ಆ ಪನ್ನೀರ್ ಡೈಲಿ ತಿಂತೀನಿ, ತಿನ್ನಲ್ಲ. ಸೊ ಅದಕ್ಕೆ ರಾಗಿ ಬೆಸ್ಟ್. ಸೊ ರಾಗಿ ಗಂಜಿ ಕುಡೀರಿ, ಫಿಟ್ ಆಗಿರಿ ಅಂತ ಹೇಳ್ತಾರಲ್ಲ, ಲೈಕ್ ಅದು ಪ್ರೋಟೀನ್ ಇದು ಪ್ರೋಟೀನ್ ಶೇಕ್ ತಗೊಳೋ ಬದಲು ರಾಗಿ ಗಂಜಿ ಕುಡೀರಿ ಡೈಲಿ, ಫಿಟ್ ಆಗಿರ್ತೀರ, ನಿಮಗೇನು ಪ್ರಾಬ್ಲಮ್ ಇರಲ್ಲ. ನಮ್ಮಪ್ಪ ಹೇಳ್ತಾರೆ ಡೈಲಿ ಒಂದು ರಾಗಿ ಮುದ್ದೆ ತಿಂದು ಏನಾಗಲ್ಲ ಅಂತ. ರಾಗಿ ಮುದ್ದೆ ತಿಂದರೆ ನಮಗೆ ಏನಿಲ್ಲ. ಓಕೆ, ಸೊ ಅಂದರೆ ಡೈಲಿ ರಾಗಿ ಮುದ್ದೆಗೆ ಏನೋ ಒಂದು ಸಾಂಬಾರು ಇರಬೇಕು. ಸೊ ಡೈಲಿ ಸಾಂಬಾರು ಮಾಡ್ಕೊಳಕ್ಕಾಗಲ್ಲ, ಒಂದಿನ ಡೈಲಿ ಸಾಂಬಾರು ಮಾಡ್ಕೊಂಡು ತಿನ್ನೋಕ್ಕಾಗಲ್ಲ. ಅದಕ್ಕೆ ರಾಗಿ ಗಂಜಿ ಅಂದರೆ ಬೆಸ್ಟ್. ಸೊ ನೀವು ಮಾಡ್ಕೊಳ್ಳಿ. ಆ್ಯಂಡ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ, please like, share, subscribe. Bye, see you in next video.